ಲೋಕಸಭಾ ಚುನಾವಣೆಯ ಏಳನೇ ಹಾಗೂ ಕೊನೆಯ ಹಂತದ ಚುನಾವಣೆ ಶನಿವಾರ ಮುಕ್ತಾಯಗೊಂಡಿದೆ. ಇದರ ಬೆನ್ನಲ್ಲಿಯೇ ಎಕ್ಸಿಟ್ ಪೋಲ್ನ ಭರಾಟೆಗಳು ಆರಂಭವಾಗಿದೆ. ಎಕ್ಸಿಟ್ ಪೋಲ್ಗಳಿಗಿಂತ ಮುಂಚಿತವಾಗಿ ದೇಶದ ಪ್ರಮುಖ ಸಟ್ಟಾ ಬಜಾರ್ಗಳು ಅಂದ್ರೆ ಬೆಟ್ಟಿಂಗ್ ಕೇಂದ್ರಗಳು ಹಾಗೂ ಬ್ರೋಕರೇಜ್ ಹೌಸ್ಗಳು ತಮ್ಮ ನಂಬರ್ಗಳನ್ನು ನೀಡಿವೆ. ಆದರೆ ಈ ಯಾವ ಸಂಖ್ಯೆಯಲ್ಲೂ BJP ಚಾರ್ ಸೌ ಪಾರ್ ಅನ್ನೋದು ಬರೀ ನೀರಿನ ಮೇಲೆ ಗುಳ್ಳೆ ಅನ್ನೋದು ಖಚಿತವಾಗಿದೆ. ಇನ್ನು ಸಟ್ಟಾ ಬಜಾರ್ಗಳು ಇಂಡಿ ಒಕ್ಕೂಟಕ್ಕೂ ದೊಡ್ಡ ಮಟ್ಟದ ನಂಬರ್ಗಳನ್ನ ಪ್ರಿಡಿಕ್ಟ್ ಮಾಡಿದೆ. ಇಂಡಿ ಒಕ್ಕೂಟದ ಪಕ್ಷಗಳು ಸಟ್ಟಾ ಬಜಾರ್ ಹಾಗೂ ಬ್ರೋಕರೇಜ್ ಹೌಸ್ಗಳ ನಂಬರ್ಗಳನ್ನ ಕಂಡು ಕೊಂಚ ಮಟ್ಟಿಗೆ ಖುಷಿಪಟ್ಟಿವೆ. ನಾನ್ನೂರು ಸೀಟ್ ಗೆದ್ದೇ ಗೆಲ್ತೇವೆ ಅಂತ ಹೇಳಿಕೊಳ್ತಾ ಇದ್ದ BJP ಯ ಅಶ್ವಮೇಧದ ಕುದುರೆಯನ್ನ ಕಟ್ಟಿಹಾಕಲು ಇಂಡಿಯಾ ಒಕ್ಕೂಟ ಯಶಸ್ವಿಯಾಗಿದೆ ಅನ್ನುವಂತಹ ಸೂಚನೆಗಳು ಎಕ್ಸಿಟ್ ಪೋಲ್ನಲ್ಲಿ ಸಿಕ್ಕಿವೆ. ಇನ್ನು ಫೆಲೋಡಿ ಸಟ್ಟ ಬಜಾರ್ ದೇಶದ ಪ್ರಮುಖ ಹಾಗೂ ಅತ್ಯಂತ ಪ್ರಖ್ಯಾತ ಬೆಟ್ಟಿಂಗ್ ಕೇಂದ್ರವಾಗಿರುವ ರಾಜಸ್ಥಾನದ ಫೆಲೋಡಿ ಸಟ್ಟ ಬಜಾರ್ BJP ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಸೀಟ್ ಗೆಲ್ಲುವ ನಿರೀಕ್ಷೆ ಇದೆ ಅಂತ ಹೇಳಿದ್ರೆ Congress ಅರವತ್ತರಿಂದ ಅರವತ್ಮೂರು ಸೀಟ್ಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅಂತ ಅಂದಿದೆ. ಇನ್ನು ಫಲನ್ಪುರ ಸಟ್ಟ ಬಜಾರ್ ಪ್ರಕಾರ BJP ಗೆ ಮ್ಯಾಜಿಕ್ ನಂಬರ್ ತಲುಪೋದು ಕಷ್ಟ ಅಂತ ಅಂದಿದೆ. BJP ಇನ್ನೂರ ನಲವತ್ತೇಳು ಸೀಟ್ಗಳಲ್ಲಿ ಗೆಲುವು ಸಾಧಿಸಲಿದ್ರೆ ಇಂಡಿಯಾ ಒಕ್ಕೂಟ ಇನ್ನೂರ ಇಪ್ಪತ್ತೈದು ಸೀಟ್ಗಳಲ್ಲಿ ಜಯವನ್ನು ಸಾಧಿಸಬಹುದು ಅಂತ ಅಂದಿದೆ. Congress ನೂರ ಹನ್ನೆರಡು ಸೀಟ್ಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದೆ. ವಿಜಯವಾಡ ಸಟ್ಟ ಬಜಾರ್ ಕೂಡ ಇಂಡಿ ಒಕ್ಕೂಟ ಇನ್ನೂರಕ್ಕಿಂತ ಅಧಿಕ ಸೀಟ್ ಪಡೆಯಲಿದೆ ಅಂತ ತಿಳಿಸಿದ್ರೆ ಎನ್ಡಿಎ ಮುನ್ನೂರಕ್ಕೂ ಅಧಿಕ ಸೀಟ್ ಪಡೆಯುತ್ತೆ ಅಂತ ಅಂದಾಜು ಮಾಡಿದೆ. ಇದರಲ್ಲಿ Congress ನಲವತ್ತರಿಂದ ಅರವತ್ತು ಸೀಟ್ ಪಡೆಯಬಹುದು ಅಂತ ಹೇಳಿದೆ. ಇನ್ನು ಕೋಲ್ಕತ್ತಾ ಸಟ್ಟ ಬಜಾರ್ ದೇಶದ ಅತ್ಯಂತ ಪುರಾತನ ಸಟ್ಟ ಬಜಾರ್ಗಳಲ್ಲಿ ಒಂದಾಗಿರುವ ಕೋಲ್ಕತ್ತಾ ಸಟ್ಟ ಬಜಾರ್ ಎನ್ಡಿಎಗೆ ಬಹುಮತ ಸಿಗೋದು ಕಷ್ಟ ಅಂತ ಹೇಳಿದ್ದು. ಇನ್ನು ಎನ್ಡಿಎ ಇನ್ನೂರ ಅರವತ್ತೊಂದು ಸೀಟ್ ಗೆಲ್ಲಲಿದ್ರೆ ಇಂಡಿ ಒಕ್ಕೂಟ ಇನ್ನೂರ ಇಪ್ಪತ್ತೆಂಟು ಸೀಟ್ ಗೆಲ್ಲಬಹುದು ಅಂತ ಅಂದಿದೆ. ಇದರಲ್ಲಿ Congress ನೂರ ಇಪ್ಪತ್ತೆಂಟು ಸೀಟ್ ಗೆಲ್ಲಲಿದ್ರೆ BJP ಇನ್ನೂರ ಹದಿನೆಂಟು ಸೀಟ್ ಗೆಲ್ಲುತ್ತೆ ಅಂತ ಅಂದಿದೆ. ಇನ್ನು ಬೆಳಗಾವಿ ಸಟ್ಟ ಬಜಾರ್ ರಾಜ್ಯದ ಬೆಳಗಾವಿ ಸಟ್ಟ ಬಜಾರ್ನಲ್ಲಿ ಎನ್ಡಿಎ ಇನ್ನೂರ ಅರವತ್ತೈದು ಸೀಟ್ ಗೆಲ್ಲಬಹುದು ಅಂತ ಅಂದಿದ್ರೆ ಇದರಲ್ಲಿ BJP ಪಾಲು ಇನ್ನೂರ ಇಪ್ಪತ್ಮೂರು ಸೀಟ್ ಅಂತ ಅಂದಿದೆ. ಇಂಡಿ ಒಕ್ಕೂಟ ಇನ್ನೂರ ಮೂವತ್ತು ಸೀಟ್ ಗೆಲ್ಲಲಿದ್ದು ಇದರಲ್ಲಿ Congress ಪಾಲು ನೂರ ಇಪ್ಪತ್ತು ಅಂತ ಅಂದಿದೆ. ಇನ್ನು ಕರ್ನಲ್ ಸಟ್ಟ ಬಜಾರ್, ಇಂದೋರ್ ಸರಫಾ ಸಟ್ಟ ಬಜಾರ್ ಹಾಗೆ ಮುಂಬೈ ಸಟ್ಟ ಬಜಾರ್, ಅಹಮದ ಸಟ್ಟ ಬಜಾರ್ ಇವರು ಕೂಡ ಪ್ರಿಡಿಕ್ಟ್ಗಳನ್ನ ಮಾಡಿದ್ದು. ಇವರೆಲ್ಲರೂ ಕಾಮನ್ ಆಗಿ ಹೇಳ್ತಾ ಇರುವ ವಿಷಯ ಅಂತ ಅಂದ್ರೆ ಈ ಬಾರಿ BJP ಏನು ತನ್ನ ಮಂತ್ರವನ್ನ ಹೇಳ್ತಾ ಇತ್ತಲ್ಲ, ಅಬ್ಕಿ ಬಾರ್ ಚಾರ್ ಸೌ ಪಾರ್, ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಹಾಗೆ ಎನ್ ಡಿ ಎಗೆ ಇಂಡಿಯಾ ಒಕ್ಕೂಟ ಟಫ್ ಫೈಟ್ ಅಂತೂ ಕೊಟ್ಟಿರೋದು ಹೌದು ಅಂತ ಹೇಳ್ತಾ ಇದೆ. ಇನ್ನು ವಿಶ್ವದ ಪ್ರಖ್ಯಾತ ಬ್ರೋಕರೇಜ್ ಹೌಸ್ಗಳು ಕೂಡ BJP ಗೆಲ್ಲುವ ಸ್ಥಾನಗಳ ಕುರಿತು ಹಾಗೂ ಇಂಡಿಯಾ ಸ್ಥಾನಗಳನ್ನ ಗೆಲ್ಲುವಂತಹ ಕುರಿತು ಪ್ರಿಡಿಕ್ಟ್ಗಳನ್ನ ಮಾಡಿದ್ದಾರೆ. ಇವರೆಲ್ಲರೂ ಹೇಳುವ ಪ್ರಕಾರ ಈ ಬಾರಿ BJP ನಾನೂರು ಸೀಟನ್ನ ಪಡೆಯೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಏನಾಗುತ್ತೆ ಅನ್ನೋದು ನಮಗೆ ಜೂನ್ ನಾಲ್ಕಕ್ಕೆ ಸರಿಯಾದ ಪಿಕ್ಚರ್ ಸಿಗುತ್ತೆ.